ನೋಡ್ರಿ, ಇದು ಈಗ ಸ್ವಲ್ಪ ಪ್ರಣವ. ಬರ್ರಿ, ಈಗ ಊಟ ಮಾಡಾಮಿ. ನೋಡ್ರಿ ಅವ್ರೀಗ ಮಿಕ್ಕು ಕೈ ತೆಗಿ. ಎಲ್ರಿಗೂ ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ.
Welcome to Ambika Santosh kutumba blogs. ಬರ್ರಿ, ಇವತ್ತಿನ ಬ್ಲಾಗ್ನಾಗ ಏನೇನಾಗ್ತದ, ಏನು ಏನು ಸುದ್ದಿ ಅಂತ ಕೇಸಿಂದ್ರೆ ನೋಡಮ್. ನಾ ಬೆಳಗ್ಗೆ ಹಿಡ್ದು ಯಾವುದು ಬ್ಲಾಗೇ ಮಾಡಿಲ್ಲ ನೋಡ್ರಿ ಫ್ರೆಂಡ್ಸ. ಈಗ ಸಂಜೆಗೆ ಸ್ಟಾರ್ಟ್ ಮಾಡಿ ನೋಡ್ರಿ ನಾ ಬ್ಲಾಗ್ ಮಾಡ್ಬೇಕಂತ ಕೇಸಿಂದ್ರ. ಇಡೀ ದಿನ ಸ್ವಲ್ಪ ನಂಗೆ ಆರಾಮಿದ್ದಿದ್ದಿಲ್ಲ, ಹಂಗಂತ ಕೇಸಿಂದ್ರ ನಾ ಮಾಡೋಕ್ಕಾಗಲಿಲ್ಲ ನನಗೆ ಬ್ಲಾಗ್. ತೋ ಸಮಸ್ತ ನಾಡಿನ ಜನತೆಗೆ
Happy Women's Day all of you.
Happy women's day.
ಹಾಂ, ಮಹಿಳೆಯರ ದಿನಾಚರಣೆ ಶುಭಾಶಯಗಳು. Happy Women's Day all of you ಅಂತ ಹೇಳ್ಕೊತ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ. ಯಾಕಂದ್ರೆ ನೋಡಿ, ಒಂದು ಹೆಣ್ಣಿನ ನಿಂತೆ ನಾವು ಬಂದೀವ್ರಿ, ಹೌದಿಲ್ಲ? ಗಂಡಸ್ ಮಕ್ಕಳನ್ನೂ ಬೇಕ್ರಿ, ಅವ್ರನ್ನೂ ಭಾಳ ಇಂಪಾರ್ಟೆಂಟ್ ಅರ. ಆದ್ರೆ ನಾ ಎಲ್ಲರಿಗೆ ಎಲ್ಲರಿಗೆ ಒಂದೇ ಮಾತು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಇವತ್ತು ನಾಳೆ ನೀವು ನೋಡಕತ್ತೀರಿ ಎಷ್ಟೊಂದು ಅತ್ಯಾಚಾರ ನಡ್ಲಿಕತ್ತಾರ, ರೇಪ್ ಕೇಸ, ಅದು ಇದು, ದಬ್ಬಾಳಿಕೆ ಮಾಡೋದು, ಮತ್ತಂದ್ರೆ ಏನಂತಾರ ಬಂಗಾರ ತೊಂಬ ಬೆಳ್ಳಿ ತೊಂಬ ಅದು ಇದು ಅಂತ ಕೇಸ ಭಾಳಷ್ಟು ಜನ ನೋಡ್ರಿ ಹೆಣ್ಮಕ್ಳ ಮ್ಯಾಗ ಭಾಳ ಅಂದ್ರೆ ಭಾಳ ಟಾರ್ಚರ್ ಕೊಡೋದು. ಅವ್ರಿಗೆ ಏನಾಗಿರ್ತದೆ ಕೆಲವೊಂದು ಜನಕ್ಕಂದ್ರೆ, ಕೆಲವೊಂದು ಜನ ಫ್ಯಾಮ್ಲಿ ಹೇಳ್ತೀನಿ ರೀ, ಎಲ್ಲ ಫ್ಯಾಮ್ಲಿದವರಲ್ಲ, ಹೆಣ್ಮಕ್ಳು ತಾಳ್ಕೊತಾರ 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 ಅಂತ ಕೇಸಿಂದ್ರ ಅವರು ಮನ್ಸಿಗೆ ಬಂದಿದ್ದು ಮಾಡ್ತಾರೆ. ಬಟ್ ಆ ಒಂದು ದಿನ ಕೊಡ ಇರ್ತದೆ ನೋಡ್ರಿ, ಅದು ಕೊಡ ತುಂಬ ತುಳುಕೆ ತುಳುಕ್ತದೆ, ಹೌದಲ್ರಿ? ಸೊ ಅಷ್ಟು ಬಿಟ್ಟು ಟಾರ್ಚರ್ ಕೊಡ್ಲಕ್ಕೆ ಹೋಗ್ಬೇಡ್ರಿ. ನಿಮ್ಮ ಮನೆ ಹೆಣ್ಮಕ್ಳು ಮಾತ್ರ ಸತಿ ಸಾವಿತ್ರಿ ಇರ್ತಾರೆ, ಮಂದಿ ಮನೆ ಹೆಣ್ಮಕ್ಳೆಲ್ಲ ಹಂಗೆ ಅದು ಇದು ಇರ್ತಾರೆ, ಹಲ್ಕಟ್ಟು ಇರ್ತಾರೆ ಅಂತ ಯಾರು ತಿಳ್ಕೊಕ್ ಹೋಗ್ಬೇಡ್ರಿ. ಕೆಲವೊಂದು ಜನ ಕೇಳತ್ತೀನಿ ನಾ, ಎಲ್ಲರಿಗೆ ಹೇಳಕತ್ತಿಲ್ಲ ಇಲ್ಲಿ. ಸೊ ನೋಡ್ರಿ, ನಾ ನಿಮ್ಮ ಕೈ ಮುಗಿದು ಒಂದೇ ಒಂದು ರಿಕ್ವೆಸ್ಟ್ ಮಾಡ್ಕೋದಂದ್ರೆ, ಯಾವ ಹೆಣ್ಮಕ್ಳಿಗೂ ಟಾರ್ಚರ್ ಕೊಡ್ಬೇಡ. ನಿಮ್ಮ ಮಕ್ಳಿಗೆ ನೀವು ಹೆಂಗೆ ನೋಡ್ಕೋತೀರಿ ನೋಡ್ರಿ, ಹಾಗೆ ನೋಡ್ಕೋರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಚತ್ ಕೆಲವೊಂದು ಜನ ತವ್ರ ಮನೆಗೆ ಇದ್ದಾಗೂ ಅವ್ರಿಗೆ ಟೆನ್ಷನ್ ಇರ್ತದೆ, ಕೆಲವೊಂದು ಜನ ಗಂಡನ ಮನೆಗೆ ಹೋದಾಗೂ ಕೆಲವೊಂದು ಜನಕ್ಕೆ ಟೆನ್ಷನ್ ಇರ್ತಾರೆ. ಸೊ ನಾ ಎಲ್ಲರಿಗೆ ಸಮಾನತೆ ಇವಾಗ ನೋಡ್ರಿ, ಗಂಡಸ್ ಮಕ್ಕಳನ್ನೂ ಅಷ್ಟೇ ರೀ, ಹೆಣ್ಮಕ್ಳನ್ನೂ ಅಷ್ಟೇ ಹರ ರೀ. ತೋ ಇನ್ನು ಮುಂದಾದ್ರೆ ಭೀ ನೋಡ್ರಿ, ಕೆಲವೊಂದು ಜನಕ್ಕೆ ಏನು ತಿಳು ಇಷ್ಟು ದಿನ ಏನು ತಿಳ್ಕೊಂಡಿಲ್ಲ ರೀ, ಇನ್ನು ಮುಂದರೆ ತಿಳ್ಕೊರಿ. ಹೆಣ್ಮಕ್ಳಿದ್ರೆ ಎಲ್ಲಾದರೆ, ಇಲ್ಲಾಂದ್ರೆ ಏನೂ ಇಲ್ಲ ನೋಡ್ರಿ ಫ್ರೆಂಡ್ಸ್. ನಾ ಇದು ಇಷ್ಟೇ ಹೇಳಕ್ಕೆ ಇಷ್ಟಪಡ್ತೀನಿ ನೋಡ್ರಿ. ತೋ ನನ್ನ ಮಾತನಾಗ ಏನಾರ ತಪ್ಪಿತ್ತಂದ್ರೆ ಅದಕ್ಕೆ ನಾ ಕ್ಷಮೆನೂ ಕೇಳ್ತೀನಿ ರೀ. ಯಾಕಂದ್ರೆ ನನಗೆ ನನ್ನ ಅನಿಸಿಕೆ, ನನ್ನ ಅಭಿಪ್ರಾಯಗಳು ಅಷ್ಟೇ ನಾನು ನಿಮ್ಗೆ ಹೇಳಕ್ಕೆ ಇಷ್ಟಪಡ್ಲಕತ್ತೀನಿ. ನನ್ನ ಲೈಫ್ನಾಗೂ ಭಾಳಷ್ಟು ಟೆನ್ಷನ್ ಅವ ರೀ, ನನಗೂ ಭಾಳಷ್ಟು ಕಷ್ಟ ಸುಖಗಳು ಅವ ರೀ. ಬಟ್ ಹಾಂ, ಎಲ್ಲೋ ಒಂದು ಕಡೆ ನನ್ನ ಫ್ಯಾಮ್ಲಿ ಭಾಳ ಚಂದದ ಅಂತ ನಾ ಚಂದ ಇದ್ದೀನಿ ರೀ, ಹೌದಿಲ್ಲ? ನಾನು ಒಂದು ಹೆಣ್ಣೆ ಇದ್ದೀನಿ ರೀ, ಹೌದಿಲ್ಲ? ನಮ್ಮ ತಾಯಿ ಕೂಡ ಒಂದು ಹೆಣ್ಣರ, ನಮ್ಮ ಅತ್ತಿ ಕೂಡ ಒಂದು ಹೆಣ್ಣರ. ಸೊ ನನಗೆ ಎಲ್ಲರೂ ಚಂದ ನೋಡ್ಕೋತಾರೆ ಅಂತ ನಾ ಚಂದ ಇದ್ದೀನಿ. ಎಲ್ಲ ಹೆಣ್ಮಕ್ಳಿಗೆ ನಾ ಒಂದೇ ಹೇಳಕ್ಕೆ, ಅತ್ತಿದವ್ರಿಗೂ ಅಲ್ಲಿ ತಾಯಿದವ್ರಿಗೂ ಅಲ್ಲಿ ಒಂದೇ ಹೇಳಕ್ಕೆ ಇಷ್ಟಪಡ್ತೀನಿ. ಪ್ಲೀಸ್ ನಿಮ್ಮ ನಿಮ್ಮ ಹೆಣ್ಮಕ್ಳುಗಳಿಗೆ ನೀವು ಚಂದ ಇಟ್ಕೋರಿ, ಚಂದ ಮರ್ಯಾದೆ ಕೊಡ್ರಿ. ಎಲ್ಲ ಹುಡುಗರು ಹೇಳ್ತೀನಿ ರೀ, ನಿಮ್ಮ ಅಕ್ಕ ತಂಗಿದವ್ರಿಗೆ ಅಷ್ಟೇ ಅಕ್ಕ ತಂಗಿ ತಿಳ್ಕೊಬೇಡ್ರಿ, ಮಂದಿ ಹೆಣ್ಮಕ್ಳಿಗೂ ನಿಮ್ಮ ಅಕ್ಕ ತಂಗಿ ಅಂತ ತಿಳ್ಕೊರಿ. ಚಿಕ್ಕು ಮಿಕ್ಕು, ನಿಮ್ಗೆ ಇಬ್ಬರು ಖರೆ ಖರೆ ನಾನು ನಿಮಗೆ ಏನು ಕಲಿಸ್ತೀನಿ?
ಹ್ಞೂ
ಫಸ್ಟ್ ಒನ್ ಚಂದ ನೀಟಾಗಿ.
ಫಸ್ಟ್ ಚಂದ
ಹಾಂ, ಹ್ಞೂ
ಒಂದು ಚಂದ ಹುಡುಗ ಹೆಣ್ಮಕ್ಕಳಿಗೆ respect ಕೊಡ್ಬೇಕು.
ಹೆಣ್ಮಕ್ಳಿಗೆ.
ಹ್ಞೂ ಹ್ಞೂ
ಎರಡನೇದು ನಮ್ಮ ನಮ್ಮ ಮಮ್ಮಿ ಪಪ್ಪಾಗೆ respect ಕೊಡಬೇಕು.
ಹ್ಞೂ
ಮೂರನೇ ನಾವು ಚಂದ ಹುಡುಗರಾಗಬೇಕು.
ಹ್ಞೂ ನೀನು ಇದ್ರ ಅಣ್ಣ ಹೇಳ್ತಾರೆ, ಅವನಿಗೆ ಚಂದ ಹೇಳಕ್ಕೆ ಬರ್ಲಾಗದ, ನೀ ಜಲ್ದಿ ಜಲ್ದಿ ಹೇಳು.
ಫಸ್ಟ್ ಮಮ್ಮಿ ಅಂದಳ ಕಿ ಹುಡುಗಿಯವ್ರಿಗೆ respect ಕೊಡಬೇಕು.
ವೆರಿ ಗುಡ್.
ಸೆಕೆಂಡ್ ನಾವು ಚಂದ ಓದಬೇಕು, ಎಲ್ಲರಿಗೆ respect ಕೊಡಬೇಕು ಓದ್ಕೋತ.
ಹ್ಞೂ ಹ್ಞೂ ಹ್ಞೂ
ಮತ್ತು ಮಮ್ಮಿ ಫಾದರ್ ಮದರಿಗೆ ಭೀ respect ಕೊಡಬೇಕು.
Very good.
ಮತ್ತು ಚಂದ ಓದಕ್ಕೆ ಚಂದ ವ್ಯಕ್ತಿ ಆಗಬೇಕು,
ದೇಶಕ್ಕೊಂದು ಒಳ್ಳೆ
ಪ್ರಜೆ ಆಗಬೇಕು.
ಪ್ರಜೆ ಆಗಬೇಕು.
ಪ್ರಜೆ ಆಗ್ಬೇಕು. ನಾ ಎಲ್ಲಕ್ಕಿಂತ ಫಸ್ಟ್ ಅವ್ರಿಗೆ ಒಂದೇ ಕಲಿಸ್ತೀನಿ ರೀ. ಮತ್ತು ಅವ್ರಿಗೆ ಇನ್ನೊಂದು ಏನಂತೀನಿ, ಓಪನ್ ಆಗಿ ಹೇಳ್ತೀನಿ ಆನ್ ಕ್ಯಾಮ್ರಾ. ಇದಂತೂ ಯೂಟ್ಯೂಬ್ದಾಗ ಹೋಗ್ತದೆ, ನಾ ಸತ್ತರ ಬಿ ವಿಡಿಯೋ ಮಾತ್ರ ಪಕ್ಕ ಇರ್ತದೆ. ಚಿಕ್ಕು ಮಿಕ್ಕು ನಾ ನಿಮ್ಗೆ ಏನು ಕಲಿಸ್ತೀನಿ, ನೀವು ಅಗರ್ ಗರ್ಜ್ ಯಾವುದ್ರ ಹುಡುಗಿ ಕಣ್ಣೆತ್ ನೋಡಿದ್ರಿ, ಅಗೋ ದಂಧ ಮಾಡಿದ್ರಿ, ಏನ್ರಿ ಹಲ್ಕಟ್ ದಂಧ ಮಾಡ್ದಂದ್ರೆ ನಾ ನಿಮ್ಗೆ ಏನು ಮಾಡ್ತೀನಿ ಅಂದೀನಿ ಇಬ್ಬರಿಗೆ, ಹ್ಞೂ ಕುತ್ತಿಗೆ ಕೊಯ್ದು ಕೈಯಾಗ ಕೊಡ್ತೀನಿ ಅಂದೀನಿ. ಯಾಕಂದ್ರೆ ನೋಡಿ, ನಾವೇ ನಮ್ಮ ಗಂಡಸ್ ಮಕ್ಕಳಿಗೆ ನಾವು ಹೆಣ್ಮಕ್ಳಿಗೆ ಮರ್ಯಾದೆ ಕೊಡೋದು ಹೆಂಗಂತ ಕಲಿಸ್ಲಿಲ್ಲ ಅಂದ್ರೆ ಅವ್ರು ಹೆಂಗೆ ಕಲಿಬೇಕು? ಏನು ಹುಡುಗ ಇದೆ ಏ ಮಾಡೋಗು, ಏನು ಹುಡುಗ ಇದೆ ಏನು ನಿಮ್ಮ ಮನ್ಸಿಗೆ ಬಂದಂಗೆ ಮಾಡು, ಏನು ಹುಡುಗನೇ ಇದೀನಿ ಯಾವುದೂ ಕೆಲಸ ಮಾಡಬಾರ್ದು ಹಂಗೆ ಅನ್ಬಾರ್ದು.
ಬೇರೆ ಯಾರೇ ನನ್ನ ಮುಂದೆ ಮಾಡ್ದಾರಲ್ಲ, ನಾ ಅವ್ರಿಗೆ ಸೀದಾ ಹೊಡಿತೀನಿ.
ಹ್ಞೂ ಅವ್ರಿಗೂ ಬಿಡೋದಿಲ್ಲ. ಹಾಂ, ನನ್ನ ಮಕ್ಳಿಗೆ ಇದೆ ಇವ್ರು ಸ್ಕೂಲ್ನಾಗ ಹುಡುಗರು ಮಜಾಕ್ ಮಜಾಕ್ನಾಗ ಹೊಡಿತಾರಲ್ರಿ, ಅಂದ್ರೆ ಭೀ ಚಿಕ್ಕು ಏನು ಅನ್ನಲ್ಲ. ನಮ್ಮ ಮನೆಗೆ ಬಂದು ಹೇಳ್ತಾನೆ ನೋಡಿ ಮಮ್ಮಿ ನಂಗೆ ಹಂಗೆ ಮಾಡಿದ್ರೆ ಅಂತ, ಇರ್ಬೇಡಪ್ಪ ಹೆಣ್ಮಕ್ಳಾರ ಹಿಂಗೆ ಅಂತೀನಿ. ತೋ ನಾವು ಇದೇ ಹೇಳಕ್ಕೆ ಇಷ್ಟಪಡ್ತೀನಿ ನೋಡಿ, ನಮ್ಮ ಮಕ್ಳಿಗೆ ನಾವು ಹ್ಯಾಂಗೆ ಬೆಳೆಸ್ತೀರಿ ನಮ್ಮ ಮಕ್ಳು ಹಾಗೆ ಆಗ್ತಾರೆ, ಹೌದಲ್ರಿ? ತೋ ಮತ್ತೊಮ್ಮೆ ಮಗದೊಮ್ಮೆ happy Women's Day all of you.
Women's Day.
ಚಂದಿರಿ, ಖುಷಿ ಖುಷಿಯಾಗಿರ್ರಿ, ಕಷ್ಟ ಸುಖ ಲೈಫ್ನಾಗ ಬರ್ತಾ ಇರ್ತದೆ ಅಂತ ಹೇಳ್ಕೊತ ಬರ್ರಿ ಬ್ಲಾಗಿಗೆ ಈಗ ಸ್ಟಾರ್ಟ್ ಮಾಡಮ್. सबसे ज़्यादा पसंद तो मैं खुद अपने आप को करती हूँ, ठीक है। एंड सेकंड मैं अपने बच्चों को बहुत ज़्यादा प्यार करती हूँ, और थर्ड मैं अपने हस्बैंड को बहुत ज़्यादा प्यार करती हूँ, एंड फोर्थ में अपने मम्मी पापा को प्यार करती हूँ, और फिफ्थ में अपने इन लॉज को तो सबसे ज़्यादा प्यार करती हूँ। यही मेरी फैमिली, यही मेरी दुनिया है, बस।
No, sorry, I'm not interested.
अरे उसने तुझे ना बोला, जा उसको सबक सिखा दे, वो तेरी नहीं तो किसी की भी नहीं हो सकती।
So, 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 so. Sorry कि उस दिन मैं छोटे कपड़े पहन के कॉलेज गई। I am sorry कि मैंने अंकल को घर के अंदर आने दिया। I am sorry sorry sorry. हर रोज की तरह उस दिन भी मैं स्कूल से अकेले आ रही थी।
आई
मैं कॉलेज जा रही हूँ।
मैडम, ये एड्रेस कहाँ का है?
दिल्ली से सटे गुड़गांव में सुबह उस वक्त हड़कंप मच गया जब कॉलेज गेट के सामने से बदमाशों ने एक छात्रा का अपहरण कर लिया।
रेप की वारदात से सनसनी फैल गई है। अपहरण करके नाबालिग के साथ रेप किया गया है। तेरह साल की नाबालिग बच्ची को अगवा करके मंदिर परिसर में ले जाकर उसका गैंगरेप किया। एक आठ साल की मासूम बच्ची, उसके साथ बलात्कार किया गया और गला घोंट कर उसकी हत्या कर दी गई। बस, अब और नहीं।
एक औरत तब तक चुप रहती है जब तक उसके आत्मसम्मान पर उंगली ना उठे।
ನೋಡಿರಿ ಫ್ರೆಂಡ್ಸ, ಎಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ happy womens day, ಮಹಿಳೆಯರ ದಿನಾಚರಣೆ ಶುಭಾಶಯಗಳು ಹೇಳಕ್ಕೆ ಇಷ್ಟಪಡ್ತೀನಿ ನೋಡಿರಿ. ಈ ಮೂಡ್ ವಿಡಿಯೋ ಮುಖಾಂತರ, ಈ ಡ್ಯಾನ್ಸ್ ಮುಖಾಂತರ ನೋಡಿರಿ, ನಾನು ನಿಮ್ಗೊಂದು ಏನು ಮಾತು ಹೇಳಕ್ಕೆ ಇಷ್ಟಪಡತ್ತೀನಿ ನೋಡಿರಿ. ಇವತ್ತು ನಾಳೆ ನೋಡಿರಿ, ಕೆಲವೊಂದು ಜನ ಹೆಣ್ಮಕ್ಳೇ ಹೆಣ್ಮಕ್ಳುಗಳು ದುಶ್ಮನ್ ಆಗ್ಬಿಟ್ಟಾರೆ, ವೈರಿಗಳಾಗ್ಬಿಟ್ರೆ, ಹೊಚ್ಚಗಿಟ್ಟಿ ಪಡ್ತಾರೆ ಒಬ್ಬರಿಗೊಬ್ರು ನೋಡಿ. ಯಾಕೆ ಹಂಗೆ, ಈಕಿ ಹಿಂಗೆ, ಅದು ಹಿಂಗೆ, ಇದು ಹಿಂಗೆ, ಅವ್ರ ಮನೆಗಿನ ಹೆಣ್ಮಕ್ಳು ಹಿಂಗೆ ಅಂತ ಎಷ್ಟೊಂದು ಚುಗ್ಲಿ ಮಾಡ್ತಾರೆ. ಆದ್ರೆ ಅಂಥವೆಲ್ಲ ಕೆಲಸ ಬಿಟ್ಟು ಕೇಸಿನ ನಿಮ್ಮ ಮ್ಯಾಗ ನೀವು ಫೋಕಸ್ ಮಾಡಿರಿ, ನಿಮ್ಮ ಕುಟುಂಬದ ಮ್ಯಾಗ ನೀವು ಫೋಕಸ್ ಮಾಡಿರಿ, ನಿಮ್ಮ ಹೆಣ್ಮಕ್ಳಿಗೆ ನೀವು ಚಂದ ನೋಡ್ಕೊಂಡು ಹೋರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನೋಡಿ. ನನಗೂ ನೋಡಿ ಭಾಳ ಜನ ಹೊಚ್ಚಿಗಿಟ್ಟಿ ಪಡ್ಕೋತಾರೆ, ಈಕೆ ಹಂಗೆ ಹಿಂಗೆ ನೂರ ಎಂಟು ಮಾತಾಡ್ತಾರೆ. ಆದ್ರೆ ನೋಡಿರಿ ಫ್ರೆಂಡ್ಸ್, ನಾ ಒಂದು ಕಿವಿಲಿ ಕೇಳ್ತೀನಿ, ಒಂದು ಕಿವಿಲಿ ನೋಡ್ರಿ ನಾ ಒಕ್ಕಾಡ್ಬಿಡ್ತೀನಿ ನೋಡಿರಿ. ನಿಮ್ಗೆ ಎಲ್ಲರಿಗೂ ಗೊತ್ತದೆ, ನಮ್ಮ ಕಾಲ ಮ್ಯಾಗ ನಾವು ನಿಂತರ ಮುಂದಿನವ್ರು ನಮ್ಗೆ ಯಾಕೆ ಏನಲ್ಲಕ್ಕೆ ಬರ್ತಾರೆ, ಹೌದಿಲ್ಲ? ಸೊ ಇವತ್ತು ನಾಳೆ ನಿಮ್ಗೆ ಎಲ್ಲರಿಗೂ ಗೊತ್ತದ ರೀ ಫ್ರೆಂಡ್ಸ್, ನಮ್ಮ ಭಾರತ ದೇಶದಾಗ ಎಲ್ಲಕ್ಕಿಂತ ಜಾಸ್ತಿ ಅಂದ್ರೆ ನಮ್ಮ ಕರ್ನಾಟಕದಾಗ ಭಾಳಷ್ಟು ರೇಪ್ ಕೇಸ್ಗಳು ನಡ್ದಾವ, ನಿಮಗೆಲ್ಲ ಗೊತ್ತಿದ್ದಿದೆ ಮಾತು, ಹೌದಿಲ್ಲ? ಸಣ್ಣ ಸಣ್ಣ ಹುಡುಗಿಯರಿಗೆ ಬಿಡಲಾಗ್ಯಾರಿ, ಆಯ್ದವ್ರಿಗೆ ಬಿಡಲಾಗ್ಯಾರಿ, ಯಾರಿಗೂ ಬಿಡಲಾಗ್ಯಾರ, ಹುಡುಗಿಯರಿಗೂ ಬಿಡ. ತೋ ನೋಡ್ರಿ, ಅಂಥವ್ರಿಗೆ ನಾವೆಲ್ಲ ಹೆಣ್ಮಕ್ಳು ಒಗ್ಗೂಟ್ಟು ಕೇಸಿಂದ ನೋಡ್ರಿ ಅಂಥವ್ರಿಗೆ ಒಂದು ಗತಿ ತೋರಿಸ್ಬೇಕು. ನನ್ಗೆ ಇಷ್ಟು ಸಿಟ್ಟು ಬರ್ತದೆ ರೀ, ನಂಗೆ ಹಿಡೋ ಟೈಮ್ ನನಗೆ ಅಂತಾರೆ, ನೀವೆಲ್ಲ ಇಂಥವೆಲ್ಲ ಯಾಕೆ ಮಾತಾಡ್ತೀನಿ, ನಿನ್ಗೆ ಯಾಕೆ ಬೇಕು ನಿಮ್ಮ ಮನೆಗಿನ. ನೋಡಿರಿ ಫ್ರೆಂಡ್ಸ, ಮಂದಿ ಹೆಣ್ಮಕ್ಳು ನಮ್ಮ ಹೆಣ್ಮಕ್ಳು ಅಂತ ಕೇಸಿನ ನಾವು ಕಂಪ್ಯಾರಿಸನ್ ಮಾಡ್ಕೋತ ಕುಂತೇವ್ರಿ, ನಾವು ಹಿಂದೆ ಉಳಿಬೇಕಾಗ್ತದೆ ರೀ. ಮೊದಲೇ ನಮ್ಗೆ ಹಿಂದುಳಿದ ದೇಶ ಅಂತಾರೆ, ಮತ್ತು ಆಮ್ಯಾಗ ಮತ್ತೆ ನಾವು ಹಿಂದುಳಿದು ಬಿಡ್ಬೇಕಾಗ್ತದೆ ನೋಡಿರಿ, ಹೌದಿಲ್ಲ?
ಸೊ ನಾ ಎಲ್ಲ ಹೆಣ್ಮಕ್ಳಿಗೆ ನಾ ಒಂದೇ ಮಾತು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದ್ರೆ ನೋಡ್ರಿ, ಇಂಥ ಕುಕರ್ಮ ಯಾರು ಮಾಡ್ತಾರೆ, ಇಂಥದ್ದು ಹಲ್ಕಟ್ ದಂಧ ಯಾರು ಮಾಡ್ತಾರೆ ನೋಡಿ ಫ್ರೆಂಡ್ಸ್, ನಿಮ್ಮ ಕಣ್ಣಿಗೆ ಕಾಣತ್ತಲ್ರಿ, ನೀವು ತುರಂತ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ರಿ. ಯಾಕೆ ಗೊತ್ತಾ, ಪೊಲೀಸ್ದವ್ರು ಇವತ್ತಿನ ನೋಡ್ರಿ ನಿಮ್ಮ ಫೇಸ್ನು ತೋರ್ಸಂಗಿಲ್ಲ, ನೀವು ಯಾರು ಏನು ಅಂತ ಯಾರು ಯಾರಿಗೆ ಹೇಳಕ್ಕೆ ಹೋಗಂಗಿಲ್ಲ ನೋಡಿ. ನಿಮ್ಮ ಕಣ್ಮುಂದೆ ಕಂಡತ್ತು ಯಾರು ಒಬ್ಬರ ಮ್ಯಾಗ ಅತ್ಯಾಚಾರ ಮಾಡಕತ್ತಾರ, ಮತ್ತು ಅವ್ರಿಗೆ ನೋಡ್ರಿ ಬಂಗಾರ ತುಂಬ ಬೆಳ್ಳಿ ತುಂಬ ಅಂತ ಕೇಸಿನ ನೋಡ್ರಿ ಹೆಣ್ಮಕ್ಳಿಗೆ ಟಾರ್ಚರ್ ಕೊಡ್ಲಕತ್ತಿರ ಅವ್ರ ಮನ್ಯಾಗ ಅಂದ್ರೆ ಪಟ್ ಅಂತ ಹೋಗಿ ನೀವು ಪೊಲೀಸರಿಗೆ ಹೇಳ್ಬಿಟ್ರಲ್ರಿ, ನಿಮ್ಮ ಹೆಸರು ಎದ್ರಾಗ್ನೂ ತಗೋಲ್ ನೋಡ್ರಿ ಫ್ರೆಂಡ್ಸ. ಇವತ್ತಿನ ಎಲ್ಲ ಸ್ಥಾನದಾಗ ಉನ್ನತ ಉನ್ನತ ಸ್ಥಾನದಾಗ ಹೆಣ್ಮಕ್ಳಾರ ಗೊತ್ತದ. ನಮಗೆ ರೊಟ್ಟಿ ಮಾಡೋದು ಹಿಡ್ಕೊಂಡು ರೊಟ್ಟಿ ಗಳಸೋಷ್ಟು ನಂಬಲ್ಲಿ ಕೆಪಾಸಿಟಿ ಇರ್ಬೇಕು ರೀ ಫ್ರೆಂಡ್ಸ್, ಹೌದಿಲ್ಲ? ನಮ್ಮ ಕಾಲ ಮ್ಯಾಗ ನಾವು ನಿಂದಿರ್ಬೇಕು, ನಾವು ಬೇರೆಯವ್ರ ಮ್ಯಾಗ ಯಾವಾಗ್ಲೂ ಡಿಪೆಂಡ್ ಆಗಿರ್ಬಾರ್ದು ನೋಡ್ರಿ ಫ್ರೆಂಡ್ಸ್, ಹೌದಿಲ್ಲ ರೀ? ನಾವು ಹೆಣ್ಮಕ್ಳು ಇದ್ದೀವಿ ಅಂತ ಕೇಸಂದ್ರೆ ಅಳ್ಕೋತ ಕುಂದಿರ್ಬಾರ್ರಿ. ಬೇರೆಯವ್ರ ನಂಬಲ್ಲಿ ಯಾರೇ ಅಳ್ಕೋತ ಬಂದ್ರೆ ಅವ್ರ ಕಣ್ಣೀರು ಒರ್ಸೋರು ಆಗ್ಬೇಕು ನೋಡ್ರಿ ಫ್ರೆಂಡ್ಸ್, ಹೌದಿಲ್ಲ? ನನ್ನ ಮಾತನ್ಯಾಗ ಅಗರ್ಸ್ ನಿಮ್ಗೆ ಏನಾರ ತಪ್ಪು ಅನ್ಸ್ಲೈತೆ ಅಂದ್ರೆ ನಾ ಕ್ಷಮೆ ಕೇಳಕ್ಕೆ ಇಷ್ಟಪಡ್ತೀನಿ ನೋಡಿ. ಯಾಕಂತಂದ್ರೆ ನಾನು ಒಂದು ಹೆಣ್ಮಕ್ಳು ಇದ್ದೀನಿ, ನನಗೆ ಅರ್ಥ ಆಗ್ತದೆ ಹೆಣ್ಮಕ್ಳ ಕಷ್ಟ ಏನಂತ ಕೇಸಿನ. ಸೊ ನೋಡ್ರಿ, ಎಲ್ಲರೂ ಒಗ್ಗೂಡಾಮ್ರಿ, ಹೌದಿಲ್ಲ? ಎಲ್ಲರೂ ಒಂದಾದರೆ ನಮ್ಮ ದೇಶ ಮುಂದೆ ಬರ್ತದೆ ನೋಡ್ರಿ ಫ್ರೆಂಡ್ಸ್. ನೋಡಿರಿ ಫ್ರೆಂಡ್ಸ್, ಈಗ ನಾ ಏನು ಮಾಡಕತ್ತೀನಿ ಅಂದ್ರೆ ನೋಡ್ರಿ, ನೂಡಲ್ ಮಾಡ್ಕೊಲತ್ತೀನಿ ಮತ್ತು ಒಂದಿಷ್ಟಿಗೆ ಶಾವ್ಗೆ ಮಾಡ್ಕೊಲಕತ್ತೀನಿ ನೋಡ್ರಿ ಫ್ರೆಂಡ್ಸ್. ಭಾಳ ದಿನ ಆಯಿತು ಚಿಕ್ಕ ಮಿಕ್ಕ ಮಾಡ್ಕೊಟ್ಟಿಲ್ಲ ಮಮ್ಮಿ ಅಂದ್ರೆ. ನಾ ಅಂದ್ರೆ ಹೆಂಗೆ ಇದ್ದಿತ್ತಲ್ರಿ, ಈಗ ಜಲ್ದಿ ಮಾಡ್ಕೇಸಿ ನಮ್ಮ ಮನ್ಯಾಗ ಭಾಳಷ್ಟು ರಾಷನ್ಗಳು ಅವರವೆಲ್ಲ ಈಗ ಮುಗಿಸ್ಬೇಕಲ್ರಿ. ಯಾಕಂದ್ರೆ ಈ ತಿಂಗಳು ಖಾಲಿನೂ ಮಾಡೋರು ಇದ್ದೀವಲ್ರಿ ನಾವು, ಹಂಗಂತ ಕೇಸಿನ. ಈಗ ಜಲ್ದಿ ಏನು ಮಾಡ್ತೀವಿ, ಒಂದಿಷ್ಟು ಶಾವ್ಗೆ ಪಾಯಸ ಮಾಡ್ಕೊತೀನಿ, ಒಂದಿಷ್ಟು ನೂಡಲ, ಒಂದಿಷ್ಟು ರೈಸ ಸಾರು ಮಾಡ್ಕೋಬೇಕಲ್ಲತ್ತೀನಿ ರೀ. ನೋಡಾಮ್ರಿ ಏನೇನು ಮಾಡ್ತೀನಿ ನೋಡಿ ಫ್ರೆಂಡ್ಸ್. ಈಗ ಬಡ ಬಡ ಈಗ ಅಡುಗೆದು ಮಾಡ್ಕೋಬೇಕಲ್ಲತ್ತೀನಿ, ಒಂದಿಷ್ಟು ಶಾವ್ಗೆ ನೂಡಲ ರೈಸ್ ಅದು ಮಾಡ್ಕೋಬೇಕಲ್ಲತ್ತೀನಿ. ಬ್ಯಾಳಿ ಸಾರು ಹೆಂಗೆ ಅದ ಗರಂ ಮಾಡಿಬಿಡ್ತೀನಿ. ಸೊ ನೋಡ್ರಿ, ನಿಮ್ಮೆಲ್ಲರಿಗೆ ವಿಡಿಯೋಸ್ಗಳು ಹೆಂಗೆ ಅನ್ಸ್ಲತ್ತದ, ಏನು ಏನು ಸುದ್ದಿ ಅಂತ ಕೇಸಿ. ನಮ್ಮ ಚಿಕ್ಕಣ್ಣ ನೋಡ್ರಿ ಹೆಂಗೆ ಮಾಡ್ಲತ್ತನಾಗ ಬಂದು ನೋಡಿ ಕೇಸಿಂದ್ರ ಹೋಗ್ಲಕತ್ತಾನ. ಸೊ ನಿಮ್ಮೆಲ್ಲರಿಗೆ ಈತ ಸಕ್ಷಮ ಭಾರತದಾಗ ಆದಂಥ ಡ್ಯಾನ್ಸ್ ಅದು ಹೆಂಗೆ ಅನಿಸ್ತು, ಈತ ವುಮೆನ್ಸ್ ಡೇ ಸ್ಪೆಷಲ್ ಎಲ್ಲರೂ ಫಂಕ್ಷನ್ ಅದು ಮಾಡಿರು, ಬಟ್ ನನಗೆ ಹೋಗೋದಾಗಿಲ್ಲ, ಯಾಕಂದ್ರೆ ಸ್ವಲ್ಪ ನಂಗೆ ಆರಾಮ ಇದ್ದಿದ್ದಿಲ್ಲ ರೀ ಹಂಗಂತ. ಇದಕ್ಕೆ ಅಜಿನಮೋಟೋ ಏನೋ ಅಂತಾರೆ, ಬಟ್ ನಾನು ಹಾಕಂಗಿಲ್ಲ ಇದಕ್ಕೆ.
ಅಜಿನಮೋಟೋ
ಹ್ಞೂ ತೋ ಹಿಂಗದ ನೋಡ್ರಿ. ಬರ್ರಿ ಈಗ ಜಲ್ದಿ ಅಡುಗೆದು ಮಾಡ್ಕೊಂಬ್ರಿ.
ಪ್ಲಾಸ್ಟಿಕ್ ನಂಗೆ ಕಾಣಿಸ್ತದ
ಸಣ್ಣಗೆ ಬ್ಲಾಗ್ ಮಾಡತ್ತೀನಿ ಅಷ್ಟೇ. ನಿಮ್ಮ ಪ್ರೀತಿ ಅಭಿಮಾನ ವಿಶ್ವಾಸ ತೋರಿಸ್ಬೇಕ್ರಿ. ಯಾಕಂದ್ರೆ ನನಗೆ ನಿಮಗೆ ಹೇಳ್ತೀನಿ ರೀ ಏನಾಲತ್ತದ್ರಿ ಲೈಫ್ನ್ಯಾಗ ಅಂತ ಕೇಸಿನ. ಅದೇನೋ ಅಂತಾರಲ್ರಿ, ಅತಿಯಾಗಿ ಪ್ರೀತಿನೂ ವಿಷ ಆಗ್ತದ ಅಂತಂತಾರಲ್ರಿ, ಅದು ಹಂಗದ ನೋಡ್ರಿ ಲೈಫ್ನ್ಯಾಗ. ಸೊ ನೋಡಮ್ರಿ ಏನೇನಾಗ್ತದ ಲೈಫ್ನ್ಯಾಗ, ಏನು ಏನು ಸುದ್ದಿ ಅಂತ, ಹೌದಿಲ್ಲ?
ನೋಡಿ ಫ್ರೆಂಡ್ಸ್, ಈ ಮಾಮಿ ಏನು ಮಾಡ್ಲತ್ತಾಳ ನನಗೆ ಗೊತ್ತಾಗ್ಲಕ್ಕದ. ಮಾಮಿ ಏನು ಮಾಡ್ಲತ್ತೀರಿ?
ನಾ ಮಾಡತ್ತೀನಿ ರೀ ಶಾವ್ಗಿ ಪಾಯಸ, ನೂಡಲ, ಒಂದು ಸ್ವಲ್ಪ ರೈಸ್ ಮತ್ತೊಂದು ದಾಲ ರೀ ಹೆಂಗ ಅದ ರೀ.
ಅಚ್ಚಾ.
ಸೊ ಇದ್ರಾಗ ಈಗ ಅನ್ನಕ್ಕೆ ಇಟ್ಬಿಟ್ಟಿನಿ, ಅನ್ನ ರೆಡಿ ಆಲತ್ತದ.
ಮಮ್ಮಿ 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 ಮಮ್ಮ, ಈಗ ನಾವು ಕರ್ನಾಟಕ ಶಿಫ್ಟ್ ಆಗ್ಲತ್ತೀವಿ.
ಈ ಕಡೆ ಅಂದ್ರೆ ಹಾಲ್ನು ಗರಂ ಆಲತ್ತವ್ರಿ. ಹ್ಞೂ ಹ್ಞೂ
ತೋ ಈಗ ನಾವು ದಿಲ್ಲಿನಿಂದ ಹೋತ್ ಬಿಡ್ತೀವಿ.
ಹ್ಞೂ
ತೋ ಅದು ಒಂದ್ಸಲ ಅದು ಮಾಡ್ಲದು ರುಚಿ ಇರ್ತದಲ್ಲ. ಅರೇ ಹೋಗ್ಲೆ.
ಅದು ರಾಗಿ ಮುದ್ದೆ ಆಯ್ತಾ?
अरे मम्मी, ಅದು वो रमजान में वो करते हैं ना, वो शीर ಕೂರ್ಮಾ.
ಶೀರ್ ಕುರ್ಮಾ.
ಓಯ್ ಹಟ್ ಬೈ, ಹಟ್ यहाँ से. ಹಾ ಮಮ್ಮಿ, ಅದು ಮಾಡ್ಲಾ?
ಹ್ಞೂ ಮಾಡ್ತೀನಿ ಮಾಡಿ, ಟೈಮ್ ಸಿಕ್ಕಾಗ ಮಾಡ್ತೀನಿ.
ಯಾವಾಗ ಮಾಡುತ್ತೆ? ನೀವ ನೋಡ್ರಿ ಹೆಂಗ್ ತಿಲ್ಲತನದು.
ನೋಡಿ ಗಾಯ್ಸ್, ಈಗ ಮಮ್ಮಿ ಏನು ಮಾಡ್ತೀವಿ ಮಮ್ಮಿ?
ನಾ ಈಗ ಶಾವ್ಗಿ ಪಾಯಸ ಮಾಡ್ಬೇಕಂತಲ್ಲತ್ತೀನಿ. ತೋ ನೋಡ್ರಿ, ಈಗ ತುಪ್ಪ ಹಾಕೀನ್ರಿ ಇದ್ರಾಗ ಈಗ ಎರಡು ಚಮಚ ಬೊಗಣೆಗೆ ತುಪ್ಪ ಹಾಕೀನ್ರಿ. ಈಗ ತುಪ್ಪ ಒಂದ್ ಸ್ವಲ್ಪ ಕರಗ್ಲಿ, ಮತ್ತಂದ್ರ ತುಪ್ಪ ಕರಗತನ ಇవి ತೋರಿಸ್ಕೊಂಡ್ಬಿಡ್ತೀನಿ. ಕಾಜು ಬಾದಾಮ್ ತೊಗೊಂಡಿನ್ರಿ, ಮತ್ತಂದ್ರೆ ಏನು ತರ್ಬೂಜ್ ಬೀಜ ಟೈಪ್ ಇರ್ತಾವಲ್ಲಿ ಸೂರ್ಯಪಾನದವರಿವು, ಮತ್ತಂದ್ರೆ ಹಾಲು ತೊಗೊಂಡಿನ್ರಿ, ಸಕ್ರಿ ಇಲೈಚಿ ತೊಗೊಂಡಿ ನೋಡ್ರಿ. ಮತ್ತಂದ್ರೆ ಶಾವ್ಗಿ ಫ್ರೈ ಮಾಡ್ಕೇಸಿನ್ ರೇಟಿನ್ರಿ ತುಪ್ಪದಾಗ. ಈಗ ನಾನು ಮಾಡ್ತೀನಿ, ಸ್ವಲ್ಪ ಜರಾನೇ ತುಪ್ಪ ಗರಂ ಅಲ್ರಿ. ಈಗ ಈಗ ನೋಡಿದ್ರಾಗ ಇದು ಹಾಕ್ಲತ್ತೀನಿ ನೋಡ್ರಿ ಈಗ ಮಸಾಲೆ ಜರ ಫ್ರೈ ಅಲ್ರಿ ಇದು. ಈಗ ಜರ ತುಪ್ಪದಾಗ ಕಾಜು ಬಾದಾಮ್ ಜರ ಫ್ರೈ ಅಲ್ರಿ. ಆಮ್ಯಾಗ ಏನು ಮಾಡ್ತೀನಿ ಅಂದ್ರೆ ಇದ್ರಾಗ ಸಕ್ರೆ ಹಾಕ್ತೀನಿ, ಇದು ಹಾಲು ಹಾಕ್ತೀನಿ, ಆಮ್ಯಾಗ ಸಕ್ರೆ ಹಾಕ್ತೀನಿ ನೋಡ್ರಿ ಫ್ರೆಂಡ್ಸ್. ಈಗ ಕೆಂಪಾಗ ಆಗ್ಯದ. ಇದ್ರಾಗ ಏನು ಮಾಡ್ತೀನಿ ಅಂದ್ರೆ ಒಂದು ಪ್ಯಾಕೆಟ್ ಹಾಲು ತಂದಿದ್ದಲ್ರಿ, ಅದು ಹಾಕ್ಕೊಂಡ್ಬಿಡ್ತೀನಿ.
Very expensive.
ಈಗ ಇದ್ರಾಗ ಈಗ ಏನು ಮಾಡಮ್ರಿ, ಇದ್ರಾಗ ಈಗ ಸಕ್ರೆ ಹಾಕ್ಕೊಂಬಿಡಮ್ರಿ. ಈಗ ನೋಡಿ ಫ್ರೆಂಡ್ಸ್, ಇದ್ರಾಗ ಈಗ ಹಾಲ ಮತ್ತಂದರ ಸಕ್ರೆ, ಇಲೈಚಿ, ಕಾಜು ಬಾದಾಮ ಮತ್ತಂದ್ರ ನೋಡ್ರಿ ತರ್ಬೂಜ್ ಬೀಜವಲ್ರಿ, ಇವೆಲ್ಲ ಹಾಕಿ ಇಟ್ಬಿಟ್ಟಿನಿ. ಇದು ಚಂದನತ್ತೆ ಈಗ ಸ್ವಲ್ಪ ಕುದಿಲ್ರಿ ಫ್ರೆಂಡ್ಸ್. ಆಮ್ಯಾಗ ಇದ್ರಾಗ ಏನು ಮಾಡ್ತೀನಿ ಅಂದ್ರೆ ಶಾವ್ಗೆ ಹಾಕೊಂಡ್ಬಿಡ್ತೀನಿ. ಇದು ಹಿಂಗೆ ಕಾಲತ್ತ ಫೋಕಸ್ ಆಗಲ್ಲ ಆಗ್ಯದ. ಈ ಶಾವ್ಗೆ ಹಾಕಿಬಿಡ್ತೀನಿ. ಆಮ್ಯಾಗ ನೂಡಲ್ಸ್ ಎಲ್ಲ ಪ್ರಿಪೇರ್ ಮಾಡ್ಕೊಂಡ್ಬಿಡ್ತೀನಿ ರೀ. ಇಲ್ಲಿ ನೋಡಿ ಅನ್ನನೂ ರೆಡಿ ಐತಿ ನೋಡ್ರಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್,
ಇದ್ರ <laughs> ಇಬ್ರು ಜೊತೆನೇ ಹೇಳೋದು. ಇದ್ರಾಗ ಈಗ ಶಾವ್ಗೆ ಹಾಕೀನ್ರಿ. ಇದಕ್ಕೆ ಏನು ಮಾಡ್ತೀನಿ ಅಂದ್ರೆ ಸಣ್ಣತ್ತ ನಾಲ್ಕುನೂರು ಮ್ಯಾಗ ಇಡ್ತೀನಿ, ತಾನೇ ಉಂಗಾಯ ಐಕೋತ್ ರೆಡಿ ಆಗ್ಬಿಡ್ತದ್ರಿ. ಮತ್ತಂದ್ರ ನೋಡ್ರಿ ಈ ಕಡೆ ಈಗ ಸಣ್ಣ ಇಡ್ತೀನೋ.
ನೋಡ್ರಿ, ನಾಲ್ಕುನೂರು ಮೇಲೆ, ಏ ಎಂಟುನೂರು ಮೇಲೆ ಅದ. ಅಚ್ಚಾ.
ಸೊ ಮತ್ತೆ ಇಲ್ಲಿ ನೋಡ್ರಿ ಈಗ ರೈಸ್ನು ರೆಡಿ ಆಗ್ಬಿಟ್ಟದ.
ಮಾಡ್ಲತ್ತಿ?
ಈಗ ನಾ ಬಡ ಬಡ ಈಗ ಬಟ್ಟೆ ಹಿಂಡ್ಕೊಲತ್ತೀನಿ ನೋಡು.
ಹ್ಞೂ.
ಶಾವ್ಗಿ ಪಾಯಸಕ್ಕೆ ತಿಂದು ರೈಸ್ ರೆಡಿ ಆಗ್ಯಾದ ಹೆಂಗ. ಸೊ ಅದು ಶಾವ್ಗಿ ಆಗತ್ತ ನಾ ಏನು ಮಾಡ್ತೀನಿ ಅಂದ್ರೆ ಬಡ ಬಡ ಬಟ್ಟೆ ಹಿಂಡ್ಕೊತೀನಿ. ಯಾಕಂದ್ರೆ ನೂಡಲ್ ಅದಲ್ರಿ, ಗರಂ ಗರಂ ತಿಂದ್ರೆ ಟೇಸ್ಟ್ ಇರ್ತದೆ, ಹೌದೇ? ಸೊ ಅನ್ಕೋತ ನಾ ಏನು ಮಾಡ್ಕೋತೀನಿ, ಬಡ ಬಡ ಬೇಸಿಗೆ ಬಟ್ಟೆ ಹಿಂಡ್ಕೊಂಡ್ಬಿಡ್ತೀನಿ ರೀ. ಇವತ್ತು ಇಡೀ ದಿನ ಯಾವುದು ಬ್ಲಾಗ್ ಮಾಡ್ಬೇಕಂತ ಒಟ್ಟ ಮನಸ್ಸೇ ಆಗಿಲ್ಲ ನೋಡ್ರಿ ನಾನು.
ನೋಡ್ರಿ ಗಾಯ್ಸ್, ತತ್ತಿರ ಒಳಗೆ ಹೋಯ್ತು.
ಹ್ಮ್ ಇವ್ರ ಪಪ್ಪನ ಫೋನ್ ಬಂದಿತ್ರಿ, ಹಂಗಂತ ಕೇಸ್ ತೋರ್ಸೋದು ಆಲಿಲ್ಲ ನೋಡ್ರಿ.
ಹೊರಾಯ್ತು.
ಅದ್ರ ಬೇರೆ ನಾನು ಒಂದು ಬಟ್ಟೆ ಹಿಂಡ್ಲಕತ್ತಿದ, ಆಮ್ಯಾಗ ಇವ್ರ ಪಪ್ಪನ ಫೋನ್ ಬತ್ತು. ಸೊ ಇವ್ರು ಸಾಬ್ರು ಮಾತಾಡ್ಲತ್ತಿದ್ರಿ ವಿಡಿಯೋ ಕಾಲ್ದಾಗ. ಸೈಡಿಗೆ ಇಡ್ತೀನಿ, ಫಸ್ಟ್ ಕೈ ತಕ್ಕೋತೀನಿ.
ನೋಡಿ ಗಾಯ್ಸ್, ಈಗ ನೂಡಲ್ ರೆಡಿ ಆಗ್ಯದ.
ಹ್ಮ್ ಹ್ಮ್ ಈಗ ಅಲ್ಲಿ ಚಿಕ್ಕಣ್ಣ ತೆಳಗ ಆಟ ಆಡ್ಲತ್ತಾನ, ಈಗ ಬರ್ತಾನ್ರಿ ಈಗ ಅವ ಬೇರಿ. ಸರಿ ಓನಿ, ನಾವು ಚಮಚ ಹತ್ಲತ್ತ ಫೋನಿಗೆ.
ಹ್ಞೂ.
ಇದೇನ್ ಸ್ವಲ್ಪ ನೀರ್ ಅದಲ್ರಿ, ಇದು ಜರ ನೀರ್ ಆಣತ್ತಲ್ರಿ, ಮುಗೀತ್ ನೋಡ್ರಿ.
ನೋಡ್ರಿ ಫ್ರೆಂಡ್ಸ್, ಈಗ ನಮ್ದೀಗ ಊಟ ರೆಡಿ ಆಗ್ಯದ ನೋಡ್ರಿ. ಈಗ ಬರ್ರಿ, ಈಗ ಊಟ ಮಾಡಾಮಿ. ನಾನು ನೋಡ್ರಿ ಇಲ್ಲಿ ಎಗ್ ನೂಡಲ್ ಮಾಡ್ಕೊಂಡಿನಿ ರೀ. ಆದರೆ ಇಲ್ಲಿ ಪಪ್ಪ ಜೊತೆ ಮಾತಾಡ್ಕೊತ ನೀರಿಗೆ ಸಾತೆ ಹಾಕ್ಬಿಟ್ಟಿದ್ದು ನೋಡ್ರಿ, ಪೂರಾ ಇದು ಇದು ಆಗ್ಬಿಟ್ಟದ. ಬಟ್ ಇರ್ಲಾಕ್ ಬಿಡ್ರಿ, ಈಗ ಏನು ಮಾಡಮ್, ಈಗ ನಾವೇ ತಿಂತೀವಿ ಅಂತ ಕೇಸಿಂದ್ರ ಸುಮ್ ಗಪ್ಪ ಬಿಟ್ಟಿನಿ ರೀ. ಮತ್ತಂದ್ರೆ ನೋಡ್ರಿ ಮಸ್ತ್ ನತ್ತೆಗ ಟೇಸ್ಟಿ ಟೇಸ್ಟಿ ಆದಂತ ನೋಡ್ರಿ ಫ್ರೆಂಡ್ಸ್, ಇಲ್ಲಿ ಶಾವ್ಗಿ ಪಾಯಸ ಮಾಡ್ಕೊಂಡು ನೋಡ್ರಿ. ಈಗ ಬಿಸಿ ಬಿಸಿ ಶಾವ್ಗಿ ಪಾಯಸ, ಮತ್ತಂದ್ರೆ ಬಿಸಿ ರೈಸ್, ಉಪ್ಪಿನಕಾಯಿ, ಮತ್ತಂದ್ರೆ ಸ್ವಲ್ಪ ಬ್ಯಾಳಿ ಸಾರದ ನೋಡ್ರಿ ಇದು. ಈಗ ಬರ್ರೀಗ ಊಟ ಮಾಡಾಮಿ. ನೋಡಿ, ಇದು ಸ್ವಲ್ಪ ಪ್ರಣವ ಶಿವನ್ಯ ಸಲುವಾಗ್ನು ಕೊಡ್ಲತ್ತೀನಿ ನೋಡ್ರಿ. ಈಗ ನಮ್ಮ ಮೂರು ಜನ ಕಲ್ತ್ಕೆಸನ್ ಈಗ ಊಟ ಮಾಡಕತ್ತೀವಿ. ಹೆಂಗಾಗ ಚಿಕ್ಕು ಮಿಕ್ಕು?
ಬರೀ ಊಟ ಮಾಡಮಿ ಮಸ್ತ.
ಖಾರ ಖಾರ ನೋಡ್ರಿ.
ಸೋಳೈ.
ಸೊಳೆಯಲ್ಲ ದನ ಕಾಯಿ ಶಾವ್ಗಿ ಪಾಯಸ ಅವ ಸೊಳೈ
ಸಾರಿ, ಸವಯ್ಯ.
ಮಮ್ಮಿ, ಎಷ್ಟು ಖಾರ ಆಗ್ಯದ ಇದು.
ಸೊಳೈ ಮಾಡತ್ತಾನ. ಯಾವುದು ಇದು ಅಲ್ಲ, ನಾನು ಸ್ವಲ್ಪ ಸ್ಪೈಸಿ ಮಾಡೀನಿ, ಯಾಕಂದ್ರೆ ರುಚಿ ಅದಲ್ಲ ಅದಕ್ಕೆ ಅಂದ್ಕೆಸಿನ.
ಯಪ್ಪೋ.
ಶಾವ್ಗಿ ಮತ್ತಂದ್ರೆ ಎಗ್ ನೂಡಲ, ರೈಸ್, ದಾಲ್ ಎಲ್ಲ ಅದ ನೋಡ್ರಿ. ಈಗ ಬರ್ರಿ, ಈಗ ಊಟ ಮಾಡಮ್ಮಿ. ಖರೆ ಹೇಳಮ್ಮಮ್ಮ, ಹೆಂಗಾಗ್ಯದ? ಖರೆ ಹೇಳ, ಹೆಂಗಾಗ್ಯದ ಶಾವ್ಗಿ ಮತ್ತು ಇದು ಹೆಂಗೆ ನೂಡಲ್ ಹೆಂಗಾಗ್ಯದ?
ಮಸ್ತ್.
ಚಲೋ.
ಚಂದ ಆಗ್ಯದ? ಸರಿ ತಿನ್ರಿ.
ನೋಡಿ ಫ್ರೆಂಡ್ಸ್, ಈಗ ಮಮ್ಮಿ ಬಟ್ಟೆ ಫೋಲ್ಡ್ ಮಾಡ್ಲತ್ತಾಳ.
ಹ್ಞೂ ಈಗ ಬಡ ಬಡ ಈಗ ಇಷ್ಟು ಕೆಲಸಗಳು ಮಾಡ್ಕೊಂಡ್ರಿ ಫ್ರೆಂಡ್ಸ್. ಮುಂಜಾನೆ ಸಲ ಪೆಂಡಿಂಗ್ ಸುಮ್ಮನೆ ಇಟ್ಕೊಂಡು ಕುಂದ್ರ ಅದೇ ಆಗ್ತದಲ್ರಿ. ಈಗ ಜಲ್ದಿ ಜಲ್ದಿ ಮುಗಿಸ್ಕೊಂಡಂದ್ರೆ ಮತ್ತೆ ಚಂದ ಆಗಲ್ರಿ ಕೆಲಸಗಳು.
ಇದು ಮಮ್ಮಿಗೆ ಬಾಣೆ ತೊಳಿತಾಳ.
ಹ್ಞೂ ನಮ್ದೀಗ ಊಟದು ಐತೆ ನೋಡ್ರಿ ಫ್ರೆಂಡ್ಸ್. ಈಗ ಸರಸ್ವತಿ ಬಾಂಡೆ ತೊಳ್ಕೊತೀನಿ ರೀ. ಇಲ್ಲಿ ನೋಡ್ರಿ, ನಾ ಸೊಪ್ಸಿ ಪಲ್ಯನೂ ಕೊಡೋದಕ್ಕೆ ಕೇಸಿಂದ ಇಟ್ಟು ಬಂದೀನಿ ಫ್ರೆಂಡ್ಸ್ ಇಲ್ಲಿ ಬೆಳಗ್ಗೆ ಮಾಡೋ ಸಲುವಾಗಿ ಅಂತ ಕೇಸಿನ. ಸೊ ಇವತ್ತಿನೊಂದು ಸಣ್ಣದು ಮಿನಿ ಬ್ಲಾಗ್ ನಿಮ್ಮೆಲ್ಲರಿಗೆ ಹೆಂಗೆ ಅನಿಸ್ಲತ್ತದ ನನಗೆ ಎಲ್ಲರೂ ಕಮೆಂಟ್ನಾಗ ಹೇಳ್ರಿ. ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡಕತ್ತೀನಿ ನೋಡ್ರಿ ಫ್ರೆಂಡ್ಸ್ನ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನಮ್ಮೋರು ತಮ್ಮೋರು ಅನ್ಕೊಂಡು ಬದಕ್ ಬೇಡಮ್ರಿ. ನಾಲ್ಕು ದಿನ ಜೀವನ ಅದ. ಸೊ ನಾವು ನಿಮ್ಮವರು, ನೀವು ನಮ್ಮೋರು ಅಂತ ಹೇಳ್ಕೊತ ಈ ಬ್ಲಾಗಿಗೆ ಈಗ ಎಂಡ್ ಮಾಡತ್ತೀನಿ.
ನೀವು ನಮ್ಮ.
ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್. ಎಲ್ಲರಿಗೆ ದೇವ್ರು ಒಳ್ಳೇದು ಮಾಡಲಿ ಅಂತ ಹೇಳ್ಕೊತ ಈ ಬ್ಲಾಗಿಗೆ ಎಂಡ್ ಮಾಡ್ಲತ್ತೀನಿ.